ನಮಸ್ಕಾರ, ಬದುಕೊಂದು ಪಾಠಶಾಲೆಯ ಎರಡನೇ ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಒಂದು ಸಾರಿ ತರಗತಿಯ ಶಿಕ್ಷಕರು ವಿದ್ಯಾರ್ಥಿಗಳ ಕಣ್ಣಿಗೆ ಬಟ್ಟೆ ಕಟ್ಟಿ ಆನೆಯ ಪಕ್ಕದಲ್ಲಿ ನಿಲ್ಲಿಸ್ತಾರೆ ಮತ್ತೆ ಕೇಳ್ತಾರೆ, ಮಕ್ಕಳೇ ಆನೆ ಹೇಗಿದೆ ಅಂತ ಹೇಳಿ ವಿವರಿಸಿ ಅಂತ. ಆನೆಯ ಕಾಲನ್ನು ಮುಟ್ಟಿದಂತಹ ವಿದ್ಯಾರ್ಥಿ ಹೇಳ್ತಾನೆ, ಸರ್ ಆನೆ ತುಂಬ ಗಟ್ಟಿಯಾದ ಕಂಬದಂತಿದೆ ಅಂತ ಹೇಳ್ತಾನೆ. ಆನೆಯ ಬಾಲವನ್ನು ಮುಟ್ಟಿದ ವಿದ್ಯಾರ್ಥಿ ಹೇಳ್ತಾನೆ, ಸರ್ ಆನೆ ಹಾವಿನಂತಿದೆ ಅಂತ ಹೇಳ್ತಾನೆ. ಹಾಗೆಯೇ ಆನೆಯ ಹೊಟ್ಟೆ ಮುಟ್ಟಿದಂತಹ ವಿದ್ಯಾರ್ಥಿ ಹೇಳ್ತಾನೆ, ಸರ್ ಆನೆ ಅಂತ ಹೇಳಿದ್ರೆ ಗಿಲಾಯಿ ಮಾಡದೇ ಇರುವಂತಹ ಗೋಡೆಯ ಥರ ಇದೆ ಅಂತ ಹೇಳ್ತಾನೆ. ಆನೆಯ ದಂತವನ್ನು ಮುಟ್ಟಿದಂತಹ ವಿದ್ಯಾರ್ಥಿ ಹೇಳ್ತಾನೆ, ಆನೆ ಭಾರಿ ಗಟ್ಟಿ ಇದೆ ಅಂತ ಹೇಳ್ತಾನೆ. ಹಾಗೆ ಅವರವರ ಅಭಿಪ್ರಾಯವನ್ನು ಹೇಳ್ತಾ ಆನೆಯ ಕಿವಿಯನ್ನು ಮುಟ್ಟಿದಂತಹ ವಿದ್ಯಾರ್ಥಿ ಹೇಳ್ತಾನೆ, ಆನೆ ಮೊರದಂತಿದೆ ಅಂತ ಹೇಳ್ತಾನೆ. ಹೀಗೆ ಮುಂದುವರೆದು ಅವರವರಿಗೆ ಏನನ್ಸುತ್ತೋ ಅದನ್ನ ಹೇಳ್ತಾ ಹೋಗ್ತಾರೆ. ನಂತರದಲ್ಲಿ ವಿದ್ಯಾರ್ಥಿಗಳ ಕಣ್ಣಿಗೆ ಕಟ್ಟಿದ ಬಟ್ಟೆಯನ್ನ ಶಿಕ್ಷಕರು ತೆಗೆದು ಆನೆಯನ್ನ ತೋರಿಸ್ತಾರೆ. ಈ ಕಥೆಯನ್ನ ನಿಮ್ಮ ಜೊತೆ ಹಂಚಿಕೊಳ್ಳುವಂತಹ ಉದ್ದೇಶ ಇಷ್ಟೇ, ಅವರವರು ನೋಡಿದ ರೀತಿಯಲ್ಲಿ ಅವರ ಅಭಿಪ್ರಾಯವನ್ನ ಮಂಡಿಸಿದ್ರು ವಿದ್ಯಾರ್ಥಿಗಳು. ಹಾಗೆ ನಮ್ಮ ಜೀವನದಲ್ಲೂ ಕೂಡ ನಮ್ಮನ್ನ ಯಾವುದೋ ಒಂದು ಟೈಮ್ನಲ್ಲಿ ಅತ್ಯಂತ ಕಡಿಮೆ ಅವಧಿಯಲ್ಲಿ ನೋಡಿದಂತಹ ವ್ಯಕ್ತಿಗಳು ಕೊಡುವಂತಹ ಅಭಿಪ್ರಾಯವೇ ಫೈನಲ್ ಅಲ್ಲ, ಅದಕ್ಕೆ ನಾವು ಮನ್ನಣೆ ಕೊಡಬೇಕಾಗಿಲ್ಲ, ಅದು ಕೇವಲ ಅಭಿಪ್ರಾಯ. ಹಾಗಾಗಿ ವ್ಯಕ್ತಿತ್ವವನ್ನು ಅಭಿಪ್ರಾಯದಿಂದ ಅಳಿಬೇಕಂತಿಲ್ಲ. ಯಾರೋ ಏನೋ ಹೇಳ್ತಾರೆ ಅಂತ ಹೇಳ್ಕೊಂಡು ತಲೆ ಕೆಡಿಸ್ಕೊಳ್ಬೇಕಾಗಿರೋ ಗೋಜಿಗೆ ನಾವು ಹೋಗಬೇಕಾಗಿಲ್ಲ. ಬಂಧುಗಳೇ, ನಮ್ಮ ಜೀವನ ನಮ್ಮದು, ನಾವೆಣಿಸಿದಂತೆ ಬದುಕೋಣ. ವಿಷಯ ಇಷ್ಟೇ, ಅಭಿಪ್ರಾಯ ಯಾವತ್ತೂ ವ್ಯಕ್ತಿತ್ವವಾಗಲಾರದು, ಏಕೆಂದರೆ ವ್ಯಕ್ತಿತ್ವ ನಮ್ಮದ್ದು, ಅಭಿಪ್ರಾಯ ಬೇರೆಯವರದ್ದು. ಧನ್ಯವಾದಗಳು.